ಯೆಹೋವನು ಮಹಾಜ್ಯೋತಿರ್ಮಂಡಲಗಳನ್ನು ಸೃಷ್ಟಿಸಿದ್ದಾನೆ, ಆತನ ಕೃಪೆಯು ಶಾಶ್ವತವಾದದ್ದು. ಸೋಮವಾರ ನಾಲ್ಕನೇ ಜನವರಿ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಯೆಶಾಯನ ಪ್ರವಾದನ ಗ್ರಂಥ ಅರವತ್ತೊಂದನೇ ಅಧ್ಯಾಯದ ನಾಲ್ಕನೇ ವಚನ. ಪುರಾತನ ಕಾಲದಲ್ಲಿ ಹಾಳಾದ ನಿವೇಶನಗಳನ್ನು ತಿರುಗಿ ಕಟ್ಟುವರು, ಪೂರ್ವದಲ್ಲಿ ಪಾಳು ಬಿದ್ದಿದ್ದನ್ನು ಪುನಃ ಎಬ್ಬಿಸುವರು, ತಲತಲಾಂತರಗಳಿಂದಲೂ ಹಾಳು ಬೀಳಾದ ಪಟ್ಟಣಗಳನ್ನು ಜೀರ್ಣೋದ್ಧಾರ ಮಾಡುವರು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರು ತನ್ನ ಜನರನ್ನು ಬಲಪಡಿಸುವನು. ಆ ಜನರು ಹಾಳಾದಂಥವುಗಳನ್ನು ಪುನಃ ಕಟ್ಟುವರು, ಬಿದ್ದು ಹೋದಂಥವುಗಳನ್ನು ಎಬ್ಬಿಸುವರು ಮತ್ತು ಜೀರ್ಣೋದ್ಧಾರ ಮಾಡುವರು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ಹೊತ್ತಿನ ವಾಕ್ಯ ಧ್ಯಾನದ ಶೀರ್ಷಿಕೆ ಎಬ್ಬಿಸುವಂಥದ್ದು, ಕಟ್ಟುವಂಥದ್ದು, ಜೀರ್ಣೋದ್ಧಾರ ಮಾಡುವಂಥದ್ದು. ಕರ್ತನಲ್ಲಿ ಪ್ರಿಯರೇ, ದೇವ ಜನರು ಭಯಂಕರವಾದಂಥ ಪರಿಸ್ಥಿತಿಯನ್ನು ಹಾದು ಹೋಗುತ್ತಿದ್ದರು. ಆ ಸಂದರ್ಭದಲ್ಲಿ ದೇವರು ಯೆಶಾಯನ ಮೂಲಕವಾಗಿ ದೇವರ ಕೃಪಾವರವು, ದೇವರ ವಿಶೇಷವಾದಂಥ ಆಶೀರ್ವಾದವು, ದೇವರು ಪುನಃ ಸಂಪೂರ್ಣವಾಗಿ ಬದಲಾಯಿಸುವಂಥ ಪರಿಸ್ಥಿತಿಯನ್ನು ಅವರಿಗೆ ವಿಶೇಷವಾದಂಥ ಸುವಾರ್ತೆಯಾಗಿ ಹೇಳುವಂಥವನಾಗಿದ್ದಾನೆ. ದೇವರ ರಕ್ಷಣಾ ಕಾರ್ಯ, ದೇವರ ಆಶೀರ್ವಾದದ ಸ್ಥಿತಿ, ದೇವರು ಕೃಪೆಯಿಂದ ತುಂಬಿಸುವಂಥ ಸಮಯ, ಇದನ್ನು ಯೆಶಾಯನು ಈ ಒಂದು ಅಧ್ಯಾಯದಲ್ಲಿ ಹೇಳುವಂಥವನಾಗಿದ್ದಾನೆ. ಅದರಲ್ಲೂ ಈ ಒಂದು ವಾಕ್ಯದಲ್ಲಿ ದೇವರು ತನ್ನ ಜನರನ್ನು ಬಲಪಡಿಸುವಂಥವನು, ತನ್ನ ಆತ್ಮನಿಂದಾಗಿ ಅವರನ್ನು ಬಲಪಡಿಸಿದಂಥ ಆ ವ್ಯಕ್ತಿಗಳು ಮಾಡುವಂಥ ಕಾರ್ಯ ಇಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಇಂಥ ವ್ಯಕ್ತಿಗಳು ದೇವರಿಂದ ಬಲ ಹೊಂದಿದಂಥವರಾಗಿ ಹಾಳಾದದ್ದನ್ನು ಪುನಃ ಕಟ್ಟುವಂಥವರು, ಬಿದ್ದು ಹೋದಂಥವುಗಳನ್ನು ಪುನಃ ಎಬ್ಬಿಸುವಂಥವರು, ತಲತಲಾಂತರಗಳಿಂದಲೂ ಹಾಳು ಬೀಳಾಗಿರ್ತಕ್ಕಂಥವುಗಳನ್ನು ಜೀರ್ಣೋದ್ಧಾರ ಮಾಡುವರು. ಕರ್ತನಲ್ಲಿ ಪ್ರಿಯರೇ, ಈ ಹೊತ್ತಿನ ದಿನಮಾನಗಳಲ್ಲಿ ನಾವು ಇಂಥ ಪರಿಸ್ಥಿತಿಯನ್ನು ನೋಡುತ್ತಾ ಇದ್ದೇವೆ. ಹಾಳಾಗಿ ಹೋದಂಥ, ಬಿದ್ದು ಹೋದಂಥ ಅನೇಕ ವ್ಯಕ್ತಿಗಳು, ಸಂಸ್ಥೆಗಳು, ಕುಟುಂಬಗಳು, ಸಮುದಾಯಗಳು ನಾವು ನೋಡ್ತಾ ಇದ್ದೇವೆ. ಆದರೆ ದೇವರು ತನ್ನ ಜನರನ್ನು ಬಲಪಡಿಸುವಾಗ ಇವೆಲ್ಲವನ್ನು ಪುನಃಸ್ಥಾಪಿಸಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ. ಯಾಕಂದರೆ ಕಟ್ಟಲಿಕ್ಕೆ ಬೇಕಾದಂಥ ಬಲವನ್ನು ದೇವರು ತನ್ನ ಜನರಿಗೆ ಕೊಡುವುದರಿಂದ ಖಂಡಿತವಾಗಿಯೂ ಇವು ಸಾಧ್ಯವಾದದ್ದು. ಮನುಷ್ಯನ ಬಲದಿಂದ ಪುನಃ ಕಟ್ಟುವುದಾಗಲಿ, ಎಬ್ಬಿಸುವುದಾಗಲಿ, ಜೀರ್ಣೋದ್ಧಾರ ಮಾಡುವುದಾಗಲಿ ಅದು ಅಸಾಧ್ಯ. ದೇವರ ಬಲದಿಂದ ಮಾಡುವಂಥ ಈ ಕಾರ್ಯದ ನಿಮಿತ್ತವಾಗಿ ಅದ್ಭುತಗಳನ್ನು ಕಾಣಬಹುದು. ದೇವರು ತನ್ನ ಜನರನ್ನು ನೀತಿ ವೃಕ್ಷಗಳು ಎಂಬುದಾಗಿ ಕರೆದು ಇಂಥವರ ಮೂಲಕವಾಗಿ ಎಲ್ಲವನ್ನು, ಅಂದರೆ ಬಿದ್ದು ಹೋದಂಥ ಎಲ್ಲವನ್ನು ಪುನಃ ಕಟ್ಟುವಂಥವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ಇಂಥ ಪರಿಸ್ಥಿತಿಯಲ್ಲಿ ನಮ್ಮನ್ನು ದೇವರು ನಡೆಸಲಿ ಎಂಬುದಾಗಿ ನಮ್ಮನ್ನು ದೇವರ ಕೈಗಳಿಗೆ ಒಪ್ಪಿಸಿಕೊಳ್ಳೋಣ. ಕರ್ತನೇ, ದಯಾಮಯ ಸ್ವಾಮಿ, ನಿನ್ನ ಕೃಪಾವರಗಳಿಂದ ನಮ್ಮನ್ನು ತುಂಬಿಸು. ಅದ್ಭುತಗಳನ್ನು ಕಾಣಲಿಕ್ಕಾಗುವಂತೆಯೂ ನಾವು ಸಹ ಪುನಃ ಕಟ್ಟುವಂಥ ಕಾರ್ಯದಲ್ಲಿ ಉಪಯೋಗಿಸಲು ಪಡಬೇಕೆಂಬುದಾಗಿ ನಮ್ಮನ್ನೇ ಒಪ್ಪಿಸಿಕೊಡುತ್ತೇವೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ದೀನತೆಯಿಂದ ಬೇಡಿದೇವು ತಂದೆಯೇ, ಆಮೇನ್.